ನೂರ ಮೂರು ವರ್ಷದ ಇತಿಹಾಸ, ಹಲವಾರು ಹೋರಾಟದ ಹಾದಿಗಳು, ಹತ್ತಾರು ನಾಯಕರ ಪರಿಶ್ರಮ, ಲಕ್ಷಾಂತರ ನೌಕರರ ಒಗ್ಗಟ್ಟು, ಲೆಕ್ಕವಿಲ್ಲದಷ್ಟು ಸಾಧನೆಗಳು, ಒಂದು ರಾಜ್ಯಕ್ಕಾಗಿ ಹಗಲಿರುಳು ದುಡಿಯುವ ಕರಸೇವಕರು, ನೌಕರರ ಪಾಲಿನ ಕಲ್ಪವೃಕ್ಷ ಷಡಕ್ಷರಿ ಅವರ ನಿರಂತರ ಕಾಯಕ, ಸಮಸ್ತ ಇಲಾಖೆಗಳ ವೃಂದ ಸಂಘಟನೆಗಳಿಂದ ಸಂಯೋಜನೆ, ನೌಕರರ ಸಂಘ ಬೆಳೆದು ಬಂದ ರೋಚಕ ಗಾಥೆ. ನೌಕರರ ಸೇನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಳೆದು ಬಂದ ದಾರಿ ಹಾಗೂ ಸಾಧನೆಯ ಹೆಜ್ಜೆಗುರುತಿನ ಸಾಕ್ಷ್ಯಚಿತ್ರ. ಕಾಯಕವೇ ಕೈಲಾಸ, ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ನಾಣ್ಣುಡಿಯಂತೆ ನೌಕರರ ಕಲ್ಯಾಣಕ್ಕಾಗಿ ಸರ್ಕಾರದ ಸೇವಾ ಸವಲತ್ತುಗಳನ್ನು ಪಡೆಯಲು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಉದಯವಾದ ಸಂಘವೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ. ನೂರ ಮೂರನೇ ವಸಂತದಲ್ಲಿರುವ ಬೃಹತ್ ಸಮೂಹದ ಸಂಘಟನೆ ಹುಟ್ಟಿ ಬೆಳೆದದ್ದು ಇತಿಹಾಸ ಮಾತ್ರವಲ್ಲ, ಅದೊಂದು ಅದ್ಭುತ ಚರಿತ್ರೆ. ಒಂದು ಶತಮಾನದ ಇತಿಹಾಸ ಹೊಂದಿರುವ ರಾಜ್ಯ ಸರ್ಕಾರಿ ನೌಕರರ ಸಂಘ ಇಡೀ ದೇಶಕ್ಕೆ ಮಾದರಿಯಾಗಿದ್ದು, ಇದರ ಯಶೋಗಾಥೆಯ ಹಿಂದೆ ಲಕ್ಷಾಂತರ ನೌಕರರ ಪರಿಶ್ರಮ ಹಾಗೂ ಹೋರಾಟದ ಮೂಲಕ ಶ್ರಮಿಸಿದ ಅಧ್ಯಕ್ಷರುಗಳಿಗೆ ಈ ಸಾಕ್ಷ್ಯಚಿತ್ರವನ್ನು ಸಮರ್ಪಿಸುತ್ತಾ ರಾಜ್ಯ ಸರ್ಕಾರಿ ನೌಕರರ ಸಂಘ ನಡೆದು ಬಂದ ಕಡಲಂತಹ ಚರಿತ್ರೆಯನ್ನು ನೋಡೋಣ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಧ್ಯಕ್ಷರಾಗಿದ್ದ ಮೇರಿ ದೇವಾಸಿಯಾರವರು ವೇತನ ಪರಿಷ್ಕರಣೆಗೆ ಸಮಿತಿ ರಚನೆಗಾಗಿ ಸುಮಾರು ಮೂವತ್ತು ಸಾವಿರ ನೌಕರರಿಂದ ಹೋರಾಟ ಮಾಡಿ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಹೊಸ ಇತಿಹಾಸ ಸೃಷ್ಟಿಸಿದರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಒಂದನೇ ವೇತನ ಆಯೋಗ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತುಟ್ಟಿಭತ್ಯೆಯ ಉಗಮ, ತುಟ್ಟಿಭತ್ಯೆ ಮನಿ ಆರ್ಡರ್ ಚಳುವಳಿ, ಪೆನ್ ಡೌನ್ ಸ್ಟ್ರೈಕ್, ಸ್ಟೈಪಂಡರಿ ಪದವೀಧರರ ಚಳುವಳಿ, ವಿಧಾನಸೌಧ ಚಲೋ, ಆಮರಣಾಂತ ಉಪವಾಸ ಸತ್ಯಾಗ್ರಹ, ಹೀಗೆ ಹೋರಾಟದ ಮುಳ್ಳು ಹಾದಿಯಲ್ಲೇ ನಡೆದ ಸಂಘಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಧ್ಯಕ್ಷರಾಗಿದ್ದ ಶ್ರೀಪತಿರವರು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ನೌಕರರ ಭವನ ನಿರ್ಮಾಣ, ಅನುಕಂಪದ ಆಧಾರದ ನೇಮಕಾತಿ, ಬಡ್ತಿಯಲ್ಲಿ ಸೆಲೆಕ್ಷನ್ ಗ್ರೇಡ್, ನೌಕರರ ಕಲ್ಯಾಣ ನಿಧಿ, ಕುಟುಂಬ ಕಲ್ಯಾಣ ನಿಧಿಯಂತಹ ಮಹತ್ತರ ಆದೇಶಗಳನ್ನು ಮಾಡಿಸುವಲ್ಲಿ ಸಫಲರಾದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಂಘವನ್ನು ಸಮರ್ಥವಾಗಿ ಮುನ್ನಡೆಸಿದ ಕೆ ಎ ಕೇಶವಮೂರ್ತಿರವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎರಡನೇ ವೇತನ ಆಯೋಗ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸಚಿವ ಸಂಪುಟ ಉಪಸಮಿತಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೂರನೇ ವೇತನ ಆಯೋಗಗಳ ಮೂಲಕ ನೌಕರರ ವೇತನ ಭತ್ಯೆಗಳ ಪರಿಷ್ಕರಣೆಗೊಳಿಸಲು ಕಾರಣೀಭೂತರಾದರು.
ಎಂಟಿ ಕೃಷ್ಣಪ್ಪರವರು ಹೋರಾಟದ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾಲ್ಕನೇ ವೇತನ ಆಯೋಗ, ಸಾಂದರ್ಭಿಕ ರಜೆ ಏರಿಕೆ, ಇಪ್ಪತ್ನಾಲ್ಕು ತಿಂಗಳ ಒಳಗೆ ಕೆಜಿಐಡಿ ಸಾಲ ನವೀಕರಣ, ಗಳಿಕೆ ರಜೆ ನಗದೀಕರಣ, ಸ್ವಯಂ ನಿವೃತ್ತಿ ವಯಸ್ಸನ್ನು ಹದಿನೈದು ವರ್ಷಕ್ಕೆ ಇಳಿಕೆ, ಸ್ಥಗಿತ ವೇತನ ಬಡ್ತಿಯಂತಹ ಹಲವು ಹೊಸ ನೀತಿಗಳು ಜಾರಿಗೊಳಿಸುವಲ್ಲಿ ಸಫಲರಾದರು. ಸಂಘದ ಧೀಮಂತ ಹೋರಾಟಗಾರ ಕೆ ಸಿಪ್ಪೇಗೌಡರ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಧಿಕಾರಿಗಳ ವೇತನ ಸಮಿತಿ, ಹಬ್ಬದ ಮುಂಗಡ ಹೆಚ್ಚಳ, ಸರ್ಕಾರಿ ನೌಕರರು ಭೂಮಿ ಖರೀದಿಯ ಆದಾಯದ ಮಿತಿ ಎರಡು ಲಕ್ಷಕ್ಕೆ ಏರಿಕೆ, ಸ್ವಯಂಚಾಲಿತ ಬಡ್ತಿ ಸೇರಿದಂತೆ ಹಲವಾರು ನೌಕರ ಸ್ನೇಹಿ ಆದೇಶಗಳನ್ನು ಮಾಡಿಸಿದರು. ಎಚ್ ಎನ್ ಶೇಷೇಗೌಡರು ಸಂಘಟನೆಯಲ್ಲಿ ಶಿಸ್ತು ಮೂಡಿಸಿ ಐದನೇ ವೇತನ ಆಯೋಗದ ರಚನೆ, ನೌಕರರಿಗೆ ತುಟ್ಟಿಭತ್ಯೆಯನ್ನು ನಗದು ರೂಪದಲ್ಲಿ ಮಂಜೂರು ಮಾಡಿಸಿದ ಸರಳ ಸಜ್ಜನಿಕೆಯ ಅಧ್ಯಕ್ಷರು. ಡಾಕ್ಟರ್ ಎಲ್ ಭೈರಪ್ಪನವರ ಮುಂದಾಳತ್ವದಲ್ಲಿ ಎರಡು ಸಾವಿರದ ಏಳರಲ್ಲಿ ಐದನೇ ವೇತನ ಆಯೋಗ ಜಾರಿ, ಎರಡು ಸಾವಿರದ ಹನ್ನೊಂದರಲ್ಲಿ ಅಧಿಕಾರಿ ಸಮಿತಿ ರಚನೆ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷಗಳ ಹೆಚ್ಚುವರಿ ವೇತನ ಬಡ್ತಿ, ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ಯೋಜನೆ, ರಾಜ್ಯ ಸರ್ಕಾರಿ ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ, ರಾಜ್ಯ ಮತ್ತು ವಿಭಾಗೀಯ ಸಮ್ಮೇಳನಗಳನ್ನು ಮಾಡುವ ಮೂಲಕ ಸಂಘಟನೆಗೆ ಗೌರವ ತಂದ ಕೀರ್ತಿಗೆ ಭಾಜನರು. ನಂತರ ಅಧ್ಯಕ್ಷರಾದ ಬಿಪಿ ಮಂಜೇಗೌಡರವರು ಒಂದು ದಿನದ ಮುಷ್ಕರದ ಮೂಲಕ ಎರಡು ಸಾವಿರದ ಹದಿನೇಳರಲ್ಲಿ ಆರನೇ ವೇತನ ಆಯೋಗವನ್ನು ನೌಕರರಿಗೆ ಕೊಡಿಸುವಲ್ಲಿ ಸಫಲರಾದರು. ಮುಂದೆ ಅಧ್ಯಕ್ಷರಾದ ಎಚ್ ಕೆ ರಾಮುರವರು ಹಿಂದಿನ ಅಧ್ಯಕ್ಷರುಗಳ ಹಾದಿಯಲ್ಲಿಯೇ ಸಂಘವನ್ನು ಮುನ್ನಡೆಸಿದರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ ಇಲ್ಲಿಯವರೆಗೆ ರಾಜ್ಯಕ್ಕೆ ಹದಿನೈದು ಬಜೆಟ್ಗಳ ಮೂಲಕ ಅನೇಕ ಭಾಗ್ಯಗಳನ್ನು ನೀಡಿದ ಕೀರ್ತಿಯ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಆರನೇ ವೇತನ ಆಯೋಗವನ್ನು ರಚಿಸಿ ಎಂಟು ತಿಂಗಳ ಅವಧಿಯೊಳಗೆ ವರದಿಯನ್ನು ಪಡೆದು ಸರ್ಕಾರಿ ನೌಕರರಿಗೆ ಶೇಕಡ ಮೂವತ್ತರಷ್ಟು ವೇತನ ಹೆಚ್ಚಿಸಿ ಹತ್ತು ಸಾವಿರದ ಐನೂರು ಸಾವಿರ ಕೋಟಿ ರೂಪಾಯಿ ಅನುದಾನ ಒದಗಿಸಿದ ಹಿರಿಮೆ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತದೆ. ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಗಳಾದ ತಾವು ಸರ್ಕಾರಿ ನೌಕರರಿಗೆ ಶೇಕಡ ನಾಲ್ಕರಷ್ಟು ತುಟ್ಟಿಭತ್ಯೆ, ರಾಜ್ಯದ ಸುಮಾರು ಹನ್ನೆರಡು ಸಾವಿರ ಎನ್ಪಿಎಸ್ ನೌಕರರನ್ನು ಒಪಿಎಸ್ ವ್ಯಾಪ್ತಿಗೆ ಆದೇಶ ಮಾಡಿ ನೌಕರರ ಪ್ರೀತಿಗೆ ಭಾಜನರಾಗಿದ್ದೀರಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಅನುಷ್ಠಾನದ ಬಗ್ಗೆ ಪ್ರಸ್ತಾಪಿಸಿರುವುದು ಎನ್ಪಿಎಸ್ ರದ್ದುಪಡಿಸಿ ಒಪಿಎಸ್ ಮರುಸ್ಥಾಪಿಸಲು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿಗಳಾಗಿ ನೌಕರರ ಭಾಗ್ಯವಿದಾತರಾಗಬೇಕೆಂಬುದು ರಾಜ್ಯದ ಸಮಸ್ತ ನೌಕರರ ಅಭಿಲಾಷೆಯಾಗಿದೆ. ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯ ಸೂಕ್ಷ್ಮ ಹೋರಾಟಗಳು, ಫಲಾಫಲಗಳನ್ನು ನೆನೆಯಲೇಬೇಕು. ನೌಕರರೇ ನನ್ನ ಕುಟುಂಬ, ಹೊಸ ಮನ್ವಂತರದತ್ತ ವಿಕಾಸಶೀಲ ಹೆಜ್ಜೆ, ಬದಲಾವಣೆಗೆ ಕೈ ಜೋಡಿಸಿ ಘೋಷವಾಕ್ಯದಡಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ಮೂಲಕ ರಾಜ್ಯಾಧ್ಯಕ್ಷ ಹುದ್ದೆಗೆ ಆಯ್ಕೆಯಾದವರು ನೌಕರರ ಪಾಲಿನ ಕಲ್ಪವೃಕ್ಷ ಸಿಎಸ್ ಷಡಾಕ್ಷರಿಯವರು. ಸಂಘಟನೆಯ ನೂರು ವರ್ಷಗಳ ನೆನಪನ್ನು ಸಾರ್ಥಕಗೊಳಿಸಲು ಸಿಎಸ್ ಷಡಾಕ್ಷರಿಯವರು ಪಣತೊಟ್ಟು ವಿಶೇಷ ವಿನ್ಯಾಸದ ಮೀಟಿಂಗ್ ಹಾಲ್, ಆಡಳಿತ ಕಚೇರಿ, ಅತಿಥಿ ಗೃಹಗಳು, ಆಧುನಿಕ ಸಭಾಂಗಣದ ಶತಮಾನೋತ್ಸವ ಭವನವನ್ನು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಂದ ನೌಕರರ ಸೇವೆಗೆ ಲೋಕಾರ್ಪಣೆಗೊಂಡು ಹೆಮ್ಮೆಯ ಕೇಂದ್ರವಾಗಿ ನೆಲೆ ನಿಂತಿದೆ. ಅಂದಿನ ಸರ್ಕಾರದ ಸಹಕಾರದಿಂದ ಸರ್ಕಾರದ ಕಡತಗಳಲ್ಲಿ ಮರೆಯಾಗಿದ್ದ ನೌಕರರ ಇಪ್ಪತ್ತೈದಕ್ಕೂ ಹೆಚ್ಚು ಸೇವಾ ವಿಷಯಗಳಿಗೆ ಆದೇಶ ಮಾಡಿಸಿ ಹೊಸ ಮನ್ವಂತರದ ಹಾದಿಯಲ್ಲಿ ಸಮನ್ವಯತೆ, ಸೃಜನಶೀಲತೆ, ಕ್ರಿಯಾಶೀಲತೆ, ನಾಯಕತ್ವವನ್ನು ತೋರಿದ ಗೌರವ ಇವರಿಗೆ ಸಲ್ಲುತ್ತದೆ. ಸರ್ಕಾರಿ ನೌಕರರ ವಿರುದ್ಧ ಅನಾಮಧೇಯ ದೂರುಗಳ ಮೇಲೆ ತನಿಖೆ ಅಗತ್ಯವಿಲ್ಲವೆಂಬ ಆದೇಶ, ಕಿಡ್ನಿ ಕ್ಯಾನ್ಸರ್ ಬಾಧಿತ ನೌಕರರಿಗೆ ಆರು ತಿಂಗಳ ವಿಶೇಷ ಸಾಂದರ್ಭಿಕ ರಜೆಯ ಆದೇಶ, ಶಿಕ್ಷಕರಿಗೆ ಇದ್ದ ಹತ್ತು ಸಿಎಲ್ಗಳನ್ನು ಹದಿನೈದು ಸಿಎಲ್ಗಳಿಗೆ ಹೆಚ್ಚಳ, ಮಹಿಳಾ ನೌಕರರ ಮಕ್ಕಳ ಆರೈಕೆಗಾಗಿ ಆರು ತಿಂಗಳ ಶಿಶುಪಾಲನಾ ರಜೆ, ನೌಕರರಿಗೆ ಹಬ್ಬದ ಮುಂಗಡ ಹತ್ತು ಸಾವಿರ ರೂಪಾಯಿಗಳಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಹೆಚ್ಚಳ, ಕೆಜಿಐಡಿ ಕಚೇರಿಗಳು, ನೌಕರರ ಹದಿನಾಲ್ಕು ಲಕ್ಷ ಪಾಲಿಸಿಗಳ ಗಣಕೀಕರಣ ಹಾಗೂ ಗರಿಷ್ಠ ಕೆಜಿಐಡಿ ಬೋನಸ್ ಮಂಜೂರು. ಏಪ್ರಿಲ್ ಇಪ್ಪತ್ತೊಂದರಂದು ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಗೆ ಆದೇಶ ಹಾಗೂ ಸರ್ವೋತ್ತಮ ಸೇವಾ ಪ್ರಶಸ್ತಿ ಸಂಖ್ಯೆಗಳ ಹೆಚ್ಚಳ. ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಆಲಿಸಲು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಜಂಟಿ ಸಮಾಲೋಚನಾ ಸಮಿತಿ ರಚನೆ. ಸರ್ಕಾರಿ ನೌಕರರಿಗೆ ಸಕಾಲಕ್ಕೆ ವೇತನ, ಭತ್ಯೆಗಳು ಹಾಗೂ ಕಾಲಕಾಲಕ್ಕೆ ವಿಳಂಬವಿಲ್ಲದೆ ತುಟ್ಟಿ ಭತ್ಯೆ ಮಂಜೂರು. ನೌಕರರಿಗೆ ಪೋಸ್ಟ್ ಬೇಸ್ಡ್ ಮುಂಬಡ್ತಿ ಪದ್ಧತಿಯ ಮೂಲಕ ಹೆಚ್ಚಿನ ಮುಂಬಡ್ತಿಗೆ ಅವಕಾಶ. ಸಿಎಲ್ಟಿ ಪರೀಕ್ಷೆ ತೇರ್ಗಡೆ ಅವಧಿ ವಿಸ್ತರಣೆ, ಡಿಜಿಟಲ್ ಸರ್ಟಿಫಿಕೇಟ್ ನೀಡಿಕೆ, ಐದು ಸಾವಿರ ಪ್ರೋತ್ಸಾಹ ಧನ. ಆರೋಗ್ಯ, ಆಯುಷ್, ಕಂದಾಯ ಇಲಾಖೆಯ ಕೆಲವು ಹುದ್ದೆಗಳ ಪದನಾಮ ಬದಲಾವಣೆ.
ಹಲವು ಇಲಾಖೆಗಳ ಸಿ ಅಂಡ್ ಆರ್ ನಿಯಮಗಳ ತಿದ್ದುಪಡಿ, ಸರ್ಕಾರಿ ನೌಕರರು ಮತ್ತು ಅವಲಂಬಿತರಿಗೆ ನಗದು ರಹಿತ ಚಿಕಿತ್ಸೆ ಒದಗಿಸುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಸರ್ಕಾರಿ ಆದೇಶ, ಸರ್ಕಾರಿ ನೌಕರರ ಸ್ಥಿರಾಸ್ತಿ ಚರಾಸ್ತಿಯನ್ನು ಖರೀದಿಸಿ ನಂತರ ಸರ್ಕಾರಕ್ಕೆ ವರದಿ ಮಾಡುವ ಆದೇಶ, ಸರ್ಕಾರಿ ನೌಕರರ ಹೆಚ್ಚುವರಿ ಪ್ರಭಾರ ಭತ್ಯೆ ಶೇಕಡ ಹದಿನೈದಕ್ಕೆ ಹೆಚ್ಚಿಸಿ ಆದೇಶ, ಪಾಸ್ಪೋರ್ಟ್ ನಿರಾಪೇಕ್ಷಣ ಪತ್ರ ನೀಡುವ ಅಧಿಕಾರವನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನೀಡಿ ಆದೇಶ, ಸರ್ಕಾರಿ ನೌಕರರ ರಾಜ್ಯ ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನು ಪ್ರತಿ ವರ್ಷ ನಡೆಸಿ ನೌಕರರಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ತಂದು ರಾಜ್ಯದ ಗೌರವ ಹೆಚ್ಚಿಸಿದ್ದಾರೆ. ನೌಕರರ ಸರ್ವಾಂಗೀಣ ಕಲ್ಯಾಣಕ್ಕಾಗಿ ದಣಿವರಿಯದೆ ಸೇವೆಗೈಯುತ್ತಿರುವ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿಯವರು ತಮ್ಮ ಸಂಘಟನೆಯ ಚತುರತೆಯನ್ನು ಬದಲಾದ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರ ಅವಧಿಯಲ್ಲಿಯೂ ಮುಂದುವರೆಸಿ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಶೇಕಡ ಮೂರರಷ್ಟು ತುಟ್ಟಿಭತ್ಯೆ ಆದೇಶ ಹಾಗೂ ಸಂಘದ ನಿರಂತರ ಒತ್ತಡದಿಂದ ಸದನದಲ್ಲಿ ಸರ್ಕಾರಿ ನೌಕರರ ಸಂಘವನ್ನು ಸ್ಮರಿಸಿ ಸರ್ಕಾರದ ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಸುಧಾಕರ್ ರಾವ್ರವರ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗವನ್ನು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಚಿಸಿದರು. ವರದಿಯನ್ನು ಅನುಷ್ಠಾನಗೊಳಿಸಲು ವಿಳಂಬವಾದುದರಿಂದ ಸಂಘವು ಅನಿವಾರ್ಯವಾಗಿ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದ್ದರಿಂದ ರಾಜ್ಯದ ಎಲ್ಲಾ ಇಲಾಖೆಗಳ ಲಕ್ಷಾಂತರ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾದ ಪರಿಣಾಮ ಸರ್ಕಾರವು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನ್ವಯವಾಗುವಂತೆ ಶೇಕಡ ಹದಿನೇಳರಷ್ಟು ಮಧ್ಯಂತರ ಪರಿಹಾರ ಆದೇಶವನ್ನು ಹೊರಡಿಸಿತು. ಇದರೊಂದಿಗೆ ಹಳೆ ಪಿಂಚಣಿ ಯೋಜನೆಯ ಜಾರಿಗಾಗಿ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿತು. ಎರಡು ಸರ್ಕಾರಿ ಆದೇಶಗಳೊಂದಿಗೆ ಮುಷ್ಕರವನ್ನು ಹಿಂಪಡೆದ ಹೋರಾಟಕ್ಕೆ ಸಾಕ್ಷಿಯಾದ ಎಲ್ಲ ನೌಕರರ ಪಾತ್ರ ಅನನ್ಯವಾದದ್ದು. ರಾಜ್ಯಾಧ್ಯಕ್ಷರ ನಡೆ ಸರ್ಕಾರಿ ನೌಕರರ ಹಕ್ಕು ಬಾಧ್ಯತೆಗಳನ್ನು ಪಡೆಯುವುದಲ್ಲದೆ ಸಂಘಟನೆಯನ್ನು ಸದೃಢಗೊಳಿಸಲು ಪಾದರಸದಂತೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅನೇಕ ಮೊದಲುಗಳಿಗೆ ಮುನ್ನುಡಿಯಾಗಿದೆ. ಸರ್ಕಾರಿ ನೌಕರರು ತಮ್ಮ ವೇತನದಿಂದ ಉತ್ತರ ಕರ್ನಾಟಕ, ಕರಾವಳಿಯ ಪ್ರದೇಶಗಳ ಪ್ರಕೃತಿ ವಿಕೋಪ, ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಆರುನೂರು ಕೋಟಿ ರೂಪಾಯಿ ದೇಣಿಗೆ, ಸರ್ಕಾರದ ಪುಣ್ಯಕೋಟಿ ದತ್ತು ಯೋಜನೆಗೆ ಐವತ್ತು ಕೋಟಿ ರೂಪಾಯಿ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಐದು ಕೋಟಿ ರೂಪಾಯಿಗಳ ದೇಣಿಗೆ ನೀಡಲಾಗಿದೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ಪ್ರತಿಭಾನ್ವಿತ ಸರ್ಕಾರಿ ನೌಕರರ ಮಕ್ಕಳಿಗೆ ರಾಜ್ಯ ಮಟ್ಟದಲ್ಲಿ ಪ್ರತಿ ವರ್ಷ ಏಳು ಸಾವಿರ ಮಕ್ಕಳಿಗೆ ಹಾಗೂ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದ ಮೂಲಕ ಅಭಿನಂದಿಸಿ ನಗದು ಪುರಸ್ಕಾರದೊಂದಿಗೆ ಪ್ರೋತ್ಸಾಹಿಸಲಾಗುತ್ತಿದೆ. ಇದು ಸಂಘಟನೆಯ ಇತಿಹಾಸದಲ್ಲೇ ಮೈಲಿಗಲ್ಲು.
ಕರ್ನಾಟಕ ಲೋಕಾಯುಕ್ತರು ಇತರೆ ಗಣ್ಯರಿಂದ ನೌಕರರ ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರ, ಉಪನ್ಯಾಸಗಳು, ಪಾರದರ್ಶಕ ಆಡಳಿತ ಶ್ರೀಸಾಮಾನ್ಯರ ಸೇವೆಗೆ ಪ್ರೇರಣೆಯಾಗಿದೆ. ನಾಡು ನುಡಿಯ ಸೇವೆಗಾಗಿ ರಾಜ್ಯದ ಗಡಿಭಾಗದ ಜಿಲ್ಲೆಗಳಲ್ಲಿ ಗಡಿನಾಡು ಕನ್ನಡ ಉತ್ಸವ, ಕನ್ನಡ ರಾಜ್ಯೋತ್ಸವ ಆಚರಣೆ, ಗಡಿಭಾಗದ ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸಲಾಗುತ್ತಿದೆ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ರಾಜ್ಯದ ಪ್ರತಿ ಜಿಲ್ಲೆ, ತಾಲೂಕು ಯೋಜನಾ ಶಾಖೆಗಳಿಗೆ ಭೇಟಿ ನೀಡಿ ಆಡಳಿತದಲ್ಲಿ ಪಾರದರ್ಶಕತೆ ತಂದು ಸಂಘಟನೆಗಾಗಿ ಕಳೆದ ನಾಲ್ಕು ವರ್ಷಗಳಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಕಿಲೋಮೀಟರ್ ಪ್ರಯಾಣಿಸಿದ ಗೌರವವೂ ರಾಜ್ಯಾಧ್ಯಕ್ಷರಿಗೆ ಸಲ್ಲುತ್ತದೆ. ಸಿಎಸ್ ಷಡಾಕ್ಷರಿ ಅವರ ಕಾರ್ಯಕ್ಷಮತೆ, ಸೇವೆ ಮತ್ತು ಸಂಘಟನೆಗೆ ಹೊಸ ದಿಕ್ಸೂಚಿಯಾಗಿದೆ ಎಂಬುದಕ್ಕೆ ಈ ಸಾಧನೆಗಳೇ ಸಾಕ್ಷಿ. ಈ ಯಶಸ್ಸಿನ ಕಾರ್ಯದಲ್ಲಿ ಕೈಜೋಡಿಸಿದ ಕೇಂದ್ರ ಸಂಘದ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಯೋಜನಾ ಶಾಖೆಗಳ ಅಧ್ಯಕ್ಷರು, ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು, ಜಿಲ್ಲಾ ತಾಲೂಕು ಯೋಜನಾ ಶಾಖೆಯ ಪದಾಧಿಕಾರಿಗಳಿಗೆ ಹಾಗೂ ಸಮಸ್ತ ಸರ್ಕಾರಿ ನೌಕರರನ್ನು ಸಂಘಟನೆ ಸದಾ ಸ್ಮರಿಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.